Mysuru ಪತ್ರಿಕಾ ಮಾಧ್ಯಮದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನು ಭಾರತ ದೇಶದಲ್ಲೇ ಅತ್ಯಂತ ಒಂದು ಪ್ರತಿಷ್ಠಿತವಾದಂಥ ಇತಿಹಾಸವನ್ನು ಭಾಳ ಪೂರ್ವದಿಂದಲೂ ಕೂಡ ನಡ್ಕೊಂಡು ಬಂದಿರತಕ್ಕಂಥದ್ದು. ಅದೇ ರೀತಿ ಇಂದಿನ ಯುವಕರುಗಳು ಕೂಡ ಪತ್ರಿಕಾ ಮಾಧ್ಯಮ ಕ್ಷೇತ್ರಕ್ಕೆ ಏನು ಪ್ರವೇಶವನ್ನು ಮಾಡಿ ಅವರ ದಾರಿಯಲ್ಲೇ ಸಾಗುವ ಮೂಲಕ ಪತ್ರಿಕಾ ಧರ್ಮಕ್ಕೆ ಒಂದು ಗೌರವವನ್ನು ತಂದುಕೊಡ್ತಕ್ಕಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡ್ಕೊಂಡು ಬಂದಿದ್ದೀರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಒಂದು ಸಂವಿಧಾನದಲ್ಲಿ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಪತ್ರಿಕಾರಂಗ ಇವೆಲ್ಲವನ್ನು ಕೂಡ ಪ್ರತಿನಿತ್ಯ ಭಾಳಷ್ಟು ಸೇವೆಯನ್ನು ಈ ನಾಡಿಗೆ, ಈ ದೇಶಕ್ಕೆ ಸಲ್ಲಿಸ್ತಾ ಇರ್ತಕ್ಕಂಥ ಜವಾಬ್ದಾರಿ ಈ ನಾಲ್ಕು ಕ್ಷೇತ್ರದ ಪ್ರತಿನಿಧಿಗಳ ಮೇಲೆ ಒಂದು ಕರ್ತವ್ಯ, ಆ ಸೇವೆಯನ್ನು ಮಾಡ್ತಕ್ಕಂಥ ಜವಾಬ್ದಾರಿ ಇದೆ ಅಂತೇಳಿ ನಮಗೂ ನಿಮಗೆ ಎಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಹಿಂದೆಗೂ ಇಂದಿಗೂ ಭಾಳಷ್ಟು ವ್ಯತ್ಯಾಸಗಳನ್ನು ನಾವು ಕಾಣ್ತೇವೆ. ನಾವು ಭಾಳಷ್ಟು ಸುದೀರ್ಘವಾದಂಥ ಭಾಳಷ್ಟು ಸೇವೆಯನ್ನು ಪತ್ರಿಕಾ ರಂಗದಲ್ಲಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರನ್ನು ಕೂಡ ಖಾದ್ರಿ ಶಾಮಣ್ಣವರು ಇರ್ಬೋದು, ಕೃಷ್ಣ ವಟ್ಟಂರು ಇರ್ಬೋದು, ಹಲವಾರು ಹಿರಿಯರು ಸೇವೆಯನ್ನು ಕೊಟ್ಟಿರ್ತಕ್ಕಂಥ ಇವತ್ತು ಕೂಡ ನಾವು ಅವ್ರನ್ನ ಸ್ಮರಿಸ್ತೇವೆ. ಹಿಂದೆ ಯಾರಾದರೂ ಕೂಡ ಒಬ್ಬ ಪತ್ರಿಕಾ ಸ್ನೇಹಿತರು ಯಾರಾದರೂ ಕೂಡ ಬಂದು ಮಾತಾಡ್ತಾರೆ ಅಂತ ಹೇಳಿದ್ರೆ ಅವರು ಮುಖ್ಯಮಂತ್ರಿಗಳಿರಲಿ, ಮಂತ್ರಿಗಳಿರಲಿ, ಒಳ್ಳೆ ಸಲಹೆಗಳನ್ನು ಕೊಡ್ತಾರೆ ಅಂತೇಳಿ ಒಂದು 10 ನಿಮಿಷನಾದರೂ ಕೂಡ ಬಿಡುವಿಲ್ಲದೆ ಇದ್ದರೂ ಕೂಡ ಪ್ರತ್ಯೇಕವಾಗಿ ಕೂತು ಅವ್ರ ಜೊತೆ ಚರ್ಚೆ ಮಾಡಿ ಸಲಹೆಗಳನ್ನು ಕೂಡ ಪಡಿತಾ ಇದ್ದ ದಿನಗಳನ್ನು ಕೂಡ ನಾವು ಕಂಡಿದ್ದೇವೆ. ಆದರೆ ಇವತ್ತಿನ ದಿನಮಾನಗಳಲ್ಲಿ ಪತ್ರಿಕೆ ಇವತ್ತು ಹಳ್ಳಿಯ ಪ್ರತಿಯೊಂದು ಮನೆ ಮನೆಗೂ ಕೂಡ, ನಗರ ಇರಲಿ ಹಳ್ಳಿ ಇರಲಿ, ಪ್ರತಿಯೊಬ್ಬ ಜನಸಾಮಾನ್ಯರು ಕೂಡ ಪತ್ರಿಕೆಗಳನ್ನು ಓದ್ತಕ್ಕಂಥದ್ದು, ಪತ್ರಿಕಾ ಧರ್ಮ ಇನ್ನೂ ಕೂಡ ಉಳಿದಿದೆ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇನೆ.
ಬೆಳಗಿನ ಜಾವ ಪತ್ರಕರ್ತ ವಿತರಕರಿದಾರಲ್ಲ ಹುಡುಗರುಗಳು, ಬೆಳಗಿನ ಜಾವ ಚಳಿ ಇರಲಿ, ಮಳೆ ಇರಲಿ, ಏನೇ ಇರಲಿ, ಬೆಳಗಿನ ಜಾವ ಬೆಳಗ್ಗೆನೇ ಸೈಕಲ್ ಹೊಡೆದು ಇವತ್ತಿಗೂ ಕೂಡ ಸಾವಿರಾರು ವಿತರಕರು ಪತ್ರಕರ್ತರು ವಿತರಕರನ್ನು ಮನೆ ಮನೆಗೆ ಪತ್ರಿಕೆಗಳನ್ನು ತಲುಪಿಸಿ ಅವರೆಲ್ಲರೂ ಕೂಡ ರಾಜ್ಯ ರಾಷ್ಟ್ರದಲ್ಲಿ ನಡೀತಕ್ಕಂಥದ್ದು, ಸ್ಥಳೀಯವಾಗಿ ನಡೀತಕ್ಕಂಥದ್ದು ಎಲ್ಲ ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥ ಒಂದು ಕೆಲಸವನ್ನು, ಸೇವೆಯನ್ನು ಇವತ್ತಿಗೂ ಕೂಡ ಮುಂದುವರ್ಸ್ಕೊಂಡು ಬರ್ತಾ ಇರ್ತಕ್ಕಂಥ ಅವರಿಗೆ ನಾನು ಮೊದಲು ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಇವತ್ತು ಮಾಧ್ಯಮ ಇರ್ಬೋದು, ಪತ್ರಿಕಾ ಮಾಧ್ಯಮ ಇರ್ಬೋದು, ಕಾರ್ಯಾಂಗ ಇರ್ಬೋದು, ಶಾಸಕಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಇವತ್ತು ಲೋಕಸಭೆ ಇರ್ಬೋದು, ವಿಧಾನಸಭೆ ಇರ್ಬೋದು, ವಿಧಾನ ಪರಿಷತ್ ಇರ್ಬೋದು, ರಾಜ್ಯಸಭೆ ಇರ್ಬೋದು, ಎಲ್ಲ ಕಡೆ ಎಷ್ಟೊಂದು ಅನುಭವವನ್ನು ಪಡೆದಿರ್ತಕ್ಕಂಥವರು ರಾಜ್ಯ ರಾಷ್ಟ್ರದಲ್ಲಿ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಅಲ್ಲಿ ಎಷ್ಟು ಮಟ್ಟಿಗೆ ಆಗ್ತಾ ಇದೆ ಅನ್ನೋದು ನಮಗೆಲ್ಲರೂ ಕೂಡ ಇವತ್ತು ನೋಡಿದ್ರೆ ಹಿಂದೆ ಭಾಳಷ್ಟು ತ್ಯಾಗಮಯವಾಗಿ ಈ ರಾಜಕೀಯ ಕ್ಷೇತ್ರ ಒಂದು ಸೇವಾ ಮನೋಭಾವನಾ ಕ್ಷೇತ್ರ, ಇದು ಒಂದು ಸೇವೆ ಅಂಥೇಳಿ ಏನು ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾಯಿದ್ರು ಅಂಥವ್ರೆಲ್ಲರೂ ಕೂಡ ಭಾಳಷ್ಟು ಜನ ಇನ್ನೂ ಬದುಕಿದ್ದಾರೆ. ಅವರಾದರೆ ನೋಡ್ತಾರೆ, ನಾವು ಬೇಡಪ್ಪ, ನಾನು ರಾಜಕೀಯ ಕ್ಷೇತ್ರ ಪ್ರವೇಶ ಮಾಡೋದು ಬೇಡ ಅಂತಕ್ಕಂಥದ್ದು ಅವ್ರ ಮನಸ್ಸಲ್ಲಿ ಇವತ್ತು ಕೂಡ ತಿಳ್ಕೊಂಡಿದ್ದಾರೆ. ಆದರೂ ನಾವೇನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಭಾವನೆಗಳು ಕೂಡ ಇವತ್ತು ಕಾಣ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಪಾರ್ಲಿಮೆಂಟ್ನಲ್ಲಿ ಎಷ್ಟು ದಿವಸ ಎಷ್ಟು ಗಂಟೆ ಅಧಿವೇಶನ ನಡೀತು ಅಂತಕ್ಕಂಥದ್ದು ಕೂಡ ಗೊತ್ತಿದೆ. ವಿಧಾನಸಭೆಯಲ್ಲಿ ಎಷ್ಟು ಮಟ್ಟಕ್ಕೆ ಚರ್ಚೆ ಆಗ್ತವೆ, ಯಾವ ರೀತಿ ನಡೀತಾ ಇದೆ, ಏನು ಸಂದೇಶವನ್ನು ನಾವು ಜನಕ್ಕೆ ಕೊಡ್ತೇವೆ, ಏನು ತೀರ್ಮಾನಗಳನ್ನು ನಾವು ಮಾಡ್ತೇವೆ, ಅಧಿವೇಶನದಲ್ಲಿ ಯಾವ್ಯಾವ ಕಾಯ್ದೆಗಳನ್ನು ಕಾನೂನುಗಳನ್ನು ಚರ್ಚೆ ಮಾಡಿ, ವಿಮರ್ಶೆ ಮಾಡಿ, ಅಧ್ಯಯನ ಮಾಡಿ ನಾವು ತೀರ್ಮಾನ ಮಾಡ್ತಾ ಇದ್ದೇವೆ. ಇದರಿಂದ ಮುಂದಿನ ನಮ್ಮ ರಾಜ್ಯ ರಾಷ್ಟ್ರದ ಭವಿಷ್ಯ ಯಾವ ರೀತಿ ಇರಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡ್ತಕ್ಕಂಥ ಆ ವೇದಿಕೆಗಳೇ ಇವತ್ತು ಆ ಒಂದು ಸ್ವಾರ್ಥ ಮನೋಭಾವನೆಯಿಂದ ರಾಜಕೀಯ ನಾವೊಂದು ಗೆಲ್ಲೋವರೆಗೂ ಕೂಡ ಬೇರೆ ಬೇರೆ ಪಕ್ಷಗಳಿಂದ ಗೆಲ್ತವೆ. ಗೆದ್ದ ಮೇಲೆ ರಾಜ್ಯ ರಾಷ್ಟ್ರ ಸಾರ್ವಜನಿಕರ ಅಭಿವೃದ್ಧಿ, ಸಮಾನತೆ, ಸಂವಿಧಾನದ ಬಗ್ಗೆ ಪ್ರತಿಯೊಬ್ಬರೂ ಕೂಡ ಮಾತಾಡ್ತೇವೆ, ಪ್ರತಿದಿನ ನಾವು ನೋಡ್ತೇವೆ. ಆದರೆ ಸಂವಿಧಾನಬದ್ಧವಾಗಿ ನಾವೇನು ಭಾಷಣ ಮಾಡ್ತೇವೆ ಅದ್ರ ಪ್ರಕಾರವಾಗಿ ನಾವು ನಡೀತಾ ಇದ್ದಾವೆ ಅಂತಕ್ಕಂಥ ಒಂದು ಆತ್ಮಾವಲೋಕನವನ್ನು ಮಾಡ್ಕೊಳ್ತಕ್ಕಂಥದ್ದು ಆಗಲೇಬೇಕಾಗಿದೆ. ಅದು ಮೊದಲು ಮಂದಟ್ಟಾಗಬೇಕಾಗಿದೆ. ಸಂವಿಧಾನವನ್ನು ಎತ್ತಿಡ್ಕೊಂಡು ನಾವೆಲ್ಲರೂ ಕೂಡ ಚುನಾಯಿತ ಪ್ರತಿನಿಧಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಪತ್ರಕರ್ತರೇ ಇರ್ಬೋದು, ಪತ್ರಕರ್ತರ ಸ್ನೇಹಿತರೇ ಇರ್ಬೋದು, ಮಾಧ್ಯಮಗಳೇ ಇರ್ಬೋದು, ಎಲ್ಲವೂ ಕೂಡ ಇವತ್ತು ಯಾವ ರೀತಿ ಹೋಗ್ತಾ ಇದ್ದಾವೆ, ಇದರಿಂದ ನಮ್ಮ ರಾಜ್ಯ ಯಾವ ರೀತಿ ಅಭಿವೃದ್ಧಿ ದಿಕ್ಕಲ್ಲಿ ಸಾಗ್ತಾ ಇದೆಯಾ, ರಾಷ್ಟ್ರ ಅಭಿವೃದ್ಧಿ ದಿಕ್ಕಲ್ಲಿ ಹೋಗಲಿಕ್ಕೆ ಸಾಧ್ಯ ಆಗ್ತಾ ಇದೆಯಾ, ಇವೆಲ್ಲವೂ ಕೂಡ ಮುಂದಿನ ಶಾಶ್ವತವಾಗಿ ದೂರ ದೃಷ್ಟಿಯ ಫಲವನ್ನು ಯೋಚನೆ ಮಾಡ್ತಕ್ಕಂಥ ಒಂದು ಶಕ್ತಿ ಅದೆಲ್ಲವನ್ನು ಕೂಡ ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಕೂಡ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ, ಇವತ್ತು ತಾವೆಲ್ಲರೂ ಕೂಡ ಅತ್ಯಂತ ಉತ್ಸಾಹದಿಂದ ಒಗ್ಗಟ್ಟಿಂದ ಈ ಒಂದು ಕಾರ್ಯಕ್ರಮವನ್ನು ಗ್ರಾಮೀಣ ಪ್ರದೇಶ, ನಗರ ಪ್ರದೇಶದಲ್ಲಿರ್ತಕ್ಕಂಥ ಪತ್ರಕರ್ತರು, ಮಾಧ್ಯಮದ ಸ್ನೇಹಿತರು ತಾವೆಲ್ಲರೂ ಕೂಡ ಅತ್ಯಂತ ಯಶಸ್ವಿಯಾಗಿ ಮಾಡ್ತಾ ಇದ್ದೀರಿ. ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ಹಿಂದಿನವರು ಬಿಟ್ಟು ಹೋಗಿರ್ತಕ್ಕಂಥ Mysuru ಪ್ರತಿಯೊಂದು ವಿಚಾರದಲ್ಲೂ ಕೂಡ ನಾವು ಮಹಾರಾಜರ ಹೆಸರನ್ನು ಹೇಳ್ತೇವೆ. ನಾವು ಸುತ್ತೂರು ಶ್ರೀಗಳು ಇವತ್ತಿಲ್ಲಿ ಬಂದಿದ್ದಾರೆ, ತಮಗೆಲ್ಲರೂ ಕೂಡ ಆಶೀರ್ವಾದ ಮಾಡೋರಿದ್ದಾರೆ, ಆಶೀರ್ವಾದ ಮಾಡೋರಿದ್ದಾರೆ. ತಾವೆಲ್ಲರೂ ಕೂಡ ಒಂದು ಸನ್ಮಾರ್ಗದಲ್ಲಿ ಸನ್ನಡತೆಯಲ್ಲಿ ಹೋಗ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡೋಣ. ನಮಗೆಲ್ಲೂ ಕೂಡ ಆಪಾದನೆಗಳು ಯಾರನ್ನೂ ಬಿಟ್ಟದ್ದಲ್ಲ, ಯಾರೇ ಪ್ರಾಮಾಣಿಕರಿರಲಿ, ಎಷ್ಟೇ ಸತ್ಯವಾಗಿರಲಿ, ಹಂಗೆ ಆಪಾದನೆ ಬಂದ ಕೂಡಲೇ ನಾವು ಯಾವತ್ತೂ ಕೂಡ ಯಾವುದೇ ಪತ್ರಿಕೆ ಮಾಧ್ಯಮದ ವಿರುದ್ಧವಾಗಿ ನಾನು ಮಾತಾಡಲಿಕ್ಕೆ ಹೋಗೋದಿಲ್ಲ. ಏಕೆಂದರೆ ಯಾವತ್ತೂ ಕೂಡ ತೀರ್ಪು ಪರಿಶೀಲನೆ ಆಗಿ ಇದು ಸತ್ಯವ ಸುಳ್ಳ ಅಂತಕ್ಕಂಥದ್ದು ಕಾಲ ಇರುತ್ತೆ. ಆ ಎತ್ತಿ ಹಿಡಿತಕ್ಕಂಥವ್ರನ್ನ, ಅವ್ರ ಗಮನಕ್ಕೆ ಬಂದದ್ದನ್ನು ಎತ್ತಿ ಹಿಡಿತಕ್ಕಂಥವ್ರನ್ನ ನಾನು ಸ್ವಾಗತ ಮಾಡ್ತೇನೆ ಯಾವತ್ತೂ ಕೂಡ. ರಾಜಕಾರಣಿಗಳನ್ನು, ಅಧಿಕಾರಿಗಳನ್ನು ನಾವು ತಪ್ಪು ಮಾಡದೇ ಇದ್ದರೂ ಕೂಡ ತಪ್ಪು ಮಾಡಬಾರ್ದಪ್ಪ, ಎಚ್ಚರಿಕೆಯಿಂದ ಹೋಗಬೇಕು ಅಂತಕ್ಕಂಥ ಒಂದು ಎಚ್ಚರಿಕೆಯ ಸಂದೇಶವನ್ನು ನೀವು ಕೊಡ್ತಾ ಇದ್ದೀರಿ. ಆದ್ದರಿಂದ ಆ ಸಂದೇಶವನ್ನು ಯಾವತ್ತೂ ಕೂಡ ನಾನು ಒಬ್ಬ ರಾಜಕಾರಣಿಯಾಗಿ ನಾನು ಅದನ್ನು ಸ್ವಾಗತ ಮಾಡ್ತೇನೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತಾವೆಲ್ಲರೂ ಕೂಡ ಇವತ್ತೇನು ಒಗ್ಗಟ್ಟಾಗಿ ಚುನಾವಣೆಯಲ್ಲಿ ನಿಂತು ಪದಾಧಿಕಾರಿಗಳು ಕೂಡ ಆಯ್ಕೆಯಾಗಿದ್ದೀರಿ, ಕೆಲವರು ಗೆದ್ದಿದ್ದೀರಿ. ಈಗ ದೀಪಕ್ ಅವರು ಅಧ್ಯಕ್ಷ ಆಗಿದ್ದಾರೆ, ಜೊತೆ ಪದಾಧಿಕಾರಿಗಳೇ ಸೋತಿದ್ದೀರಿ. ಸೋಲ್ಲಿ ಗೆಲ್ಲಿ ಈ ಪ್ರೀತಿ ವಿಶ್ವಾಸ ಪತ್ರಿಕಾ ರಂಗದಲ್ಲಿ ಹೆಂಗೆ ಮಾಡ್ತೀರಿ ಹಂಗೆ ನಮ್ಮ ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಅದು ಗೆದ್ದ ಮೇಲೆ ನಾವೆಲ್ಲರೂ ಕೂಡ ಒಂದೇ ಅಂತಕ್ಕಂಥ ಭಾವನೆ. ನಾನಂತೂ ಯಾವತ್ತೂ ನನ್ನ ಜೀವನದಲ್ಲಿ ಯಾವ ಊರಲ್ಲಿ ಓಟ್ ಬಂದಿದೆ, ಯಾವ ಊರಲ್ಲಿ ಓಟ್ ಬಂದಿಲ್ಲ ಅಂತ ತೆಗೆದು ಇವತ್ತಿನವರೆಗೂ ನೋಡಲ್ಲ ನಾನು. ನಾನು ವೋಟ್ರ್ ಲಿಸ್ಟನ್ನು ಯಾವ ಊರಲ್ಲಿ ಓಟ್ ಕೊಟ್ಟವ್ರೆ, ಯಾವ ಊರಲ್ಲಿ ಕೊಟ್ಟಿಲ್ಲ, ನನ್ನ ಜೀವನದಲ್ಲಿ ಜಿಲ್ಲಾ ಪರಿಷತ್ ಇರ್ಬೋದು, MLA ಇರ್ಬೋದು, MP ಇರ್ಬೋದು, ಯಾವುದರಲ್ಲೂ ಕೂಡ ನಾನು ತೆಗೆದಂತೂ ನೋಡಿದಂತೂ ಕಾಲ ಇಲ್ಲ. ಏನಪ್ಪ ನಟರಾಜ, ಹುಣಸೂರು ಇಲ್ಲೇ ಇದೆಯಲ್ಲ ಭಾಳ ವರ್ಷ, ಆ ರೀತಿ ಯಾವತ್ತೂ ಕೂಡ ನಾನು ನೋಡೋಕ್ಕೆ ಹೋಗೋದಿಲ್ಲ. ಓಟ್ ಕೊಟ್ಟವ್ರೆ ಅವ್ರಿಗೆ ಮಾತ್ರ ಮಾಡಬೇಕು, ಇವ್ರು ಓಟ್ ಕೊಟ್ಟಿಲ್ಲ ಆ ಊರಿಗೆ ಏನು ಮಾಡಬಾರ್ದು. ಸಮಾನತೆ ದೃಷ್ಟಿಯಿಂದ ಯಾವುದು ಹಿಂದುಳಿದಿದೆ ಅಂತಕ್ಕಂಥದ್ರ ಕಡೆ ನಮ್ಮ ಗಮನ ಇರಬೇಕೆ ಹೊರತು ಎಲ್ಲರನ್ನೂ ಕೂಡ ಎಲ್ಲಿ ಮಾಡಿದೀವಿ ಅಧಿಕಾರಕ್ಕೆ ಬಂದ ಕೂಡಲೇ ನಾವು ದಳದವ್ರು ಬಂದ್ವಾ ದಳದ MLAಗಳಿಗೆ ಅನುದಾನ, ಕಾಂಗ್ರೆಸ್ ಅವ್ರು ಬಂದ್ವಾ ಕಾಂಗ್ರೆಸ್ ಅವ್ರಿಗೆ MLA, BJP ಅವ್ರಿಗೆ ಅಂದರೆ ಇನ್ನು ಉಳಿದವ್ರ ಸ್ಥಿತಿ ಏನಾಗಬೇಕು?
ಸಮಾನತೆಯಿಂದ ಹಿಂದುಳಿದಿರ್ತಕ್ಕಂಥ ಪ್ರದೇಶವನ್ನೇ ಆಗಲಿ, ಶಿಕ್ಷಣ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ, ಯಾವುದೇ ಕ್ಷೇತ್ರದಲ್ಲಿ ಎಲ್ಲಿ ಕೊರತೆ ಇದೆ, ಎಲ್ಲಿ ಅಭಿವೃದ್ಧಿ ಕಂಡಿಲ್ಲ ಅಂಥದನ್ನು ಗುರುತಿಸ್ತಕ್ಕಂಥ ರಾಜಕಾರಣಿಗಳು, ಸರ್ಕಾರಗಳು ಅದನ್ನು ನೋಡಬೇಕೇ ಹೊರತು ವೈಯಕ್ತಿಕವಾಗಿ ಅನುದಾನ ಹಂಚಿಕೆ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನು ಯಾವ ಮಟ್ಟಕ್ಕೆ ಇಳಿದ್ಬಿಟ್ಟಿದ್ದೀವಿ ನಾವೀಗ ಅಂದರೆ, ಗ್ರಾಮ ಪಂಚಾಯತಿ ಮೆಂಬರ್ಗಳು ಹಂಚ್ಕೊಂಬಿಡ್ತಾರೆ 10-10 ಸಾವಿರ ಅಂತೇಳಿ. ಅವ್ರು ಬರ್ತಕ್ಕಂಥ ನನಗೆ 20,000, ನಿನ್ನ ಕ್ಷೇತ್ರಕ್ಕೆ 20,000, ನೀನು ಯಾವ್ದು ಕೊಡ್ತೀಯ ಅದು ನೀನು, ಆ ಸ್ಥಿತಿ ಇವತ್ತು ಶಾಸನಸಭೆಗೂ ಬಂದ್ಬಿಟ್ಟಿದೆ ಅಂತ ಶಾಸಕರುಗಳಿಗೂ ಕೂಡ ವಿಧಾನಸಭೆಯಲ್ಲೂ ಕೂಡ ಆ ರೀತಿ ಬಂದಿದೆ ಅಂತ ಹೇಳಿದ್ರೆ ನಾವು ಯಾವ ದಿಕ್ಕಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದನ್ನು ನಾವೆಲ್ಲರೂ ಕೂಡ ನೀವು ಮಾರ್ಗದರ್ಶನ ಮಾಡ್ತಕ್ಕಂಥವ್ರು. ನೀವು ಅದನ್ನು ಮಾಡೋ ಮೂಲಕನೇ ಇನ್ನಾದರೂ ಕೂಡ ಈ ರಂಗಗಳೇನಿದ್ದಾವೆ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಪತ್ರಿಕಾ ರಂಗಕ್ಕೆ ಇವತ್ತಿಗೂ ಕೂಡ ಎಚ್ಚರಿಕೆಯ ಗಂಟೆಯನ್ನು ನ್ಯಾಯಾಂಗ ಕೂಡ ಕೊಡ್ತಕ್ಕಂಥ ಶಕ್ತಿ ನಿಮಗಿದೆ, ಶಾಸಕಾಂಗ ಕೂಡ ಕೊಡ್ತಕ್ಕಂಥ ಶಕ್ತಿ ನಿಮಗಿದೆ, ಕಾರ್ಯಾಂಗದವರು ಕೂಡ ಎಚ್ಚರಿಸ್ತಕ್ಕಂಥ ಎಲ್ಲ ಆಯುಧ ಅದು ನಿಮ್ಮಲ್ಲಿದೆ. ಅದನ್ನು ಪವಿತ್ರವಾಗಿ, ಅದನ್ನು ಜನಸಾಮಾನ್ಯರ ದೃಷ್ಟಿಯಿಂದ ನ್ಯಾಯಯುತವಾಗಿ ಮಾಡ್ತಕ್ಕಂಥ ಅನ್ಯಾಯವನ್ನು ಎತ್ತಿಡಿತಕ್ಕಂಥದ್ದನ್ನು, ಅನ್ಯಾಯವನ್ನು ತಡಿತಕ್ಕಂಥದ್ದು, ನ್ಯಾಯವನ್ನು ಎತ್ತಿಡಿತಕ್ಕಂಥ ಕೆಲಸದಲ್ಲಿ ನಿಮ್ಮೆಲ್ಲರ ಪಾತ್ರ ನಿರ್ಣಾಯಕ. ಅದನ್ನು ಯಶಸ್ವಿ ಮಾಡುವ ಮೂಲಕ ತಮಗೆಲ್ಲರೂ ಕೂಡ ಒಳ್ಳೆಯ ಕರ್ತವ್ಯವನ್ನು, ಪುಣ್ಯದ ಕರ್ತವ್ಯ ಇದು ಅಂತ ತಿಳ್ಕೋಬೇಕು ನಾವು ಯಾವತ್ತೂ ಕೂಡ. ಪತ್ರಕರ್ತರ ಕಾರ್ಯಕ್ರಮ ಜವಾಬ್ದಾರಿ ಇದೆಯಲ್ಲ, ಅದು ಒಂದು ಪುಣ್ಯ ಕ್ಷೇತ್ರದ ಕಾರ್ಯಕ್ರಮ. ಸಾಮಾನ್ಯ ಜನರಿಗೂ ಕೂಡ ಒಂದು ತಿಳುವಳಿಕೆ ನೀಡ್ತಕ್ಕಂಥ, ಅರಿವು ಮೂಡಿಸ್ತಕ್ಕಂಥ ಈ ಜವಾಬ್ದಾರಿ ನಮ್ಮದು ಅಂತಕ್ಕಂಥ ಭಾವನೆ ನಿಮ್ಮೆಲ್ಲರಲ್ಲೂ ಕೂಡ ಬರಲಿ. ತಮಗೆಲ್ಲರೂ ಕೂಡ ಮಾಧ್ಯಮ ಪತ್ರಿಕೆಯವರಿಗೆ ಎಲ್ಲರೂ ಕೂಡ ಇವತ್ತು ಸ್ವಾಮೀಜಿಯವ್ರನ್ನ ಕರೆದು ಅವರ ಜೊತೆ ನನ್ನನ್ನು ಕೂಡ ಕರೆದು ಈ ಕಾರ್ಯಕ್ರಮವನ್ನು ಮಾಡಿಸಿದಿರಿ. ಸ್ವಾಮೀಜಿಯವರ ಆಶೀರ್ವಚನ, ಅವರ ಆಶೀರ್ವಾದವನ್ನು ನಾವೆಲ್ಲರೂ ಕೂಡ ಕೇಳುವ ಮೂಲಕ ಅದನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಕೂಡ ಅವರ ಮಾರ್ಗದರ್ಶನದಲ್ಲಿ ಮಾಡೋಣ ಅಂಥೇಳಿ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ವೈಕುಂಠ ಏಕಾದಶಿ ನಿನ್ನೆ ತಾನೇ ಆಗಿದೆ, ಇವತ್ತು ಕೂಡ ಇದೆ. ತಮಗೆಲ್ಲರೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.
ಹಿರಿಯ ಮಾರ್ಗ.